ಕರ್ನಾಟಕ ಇದೇ ದೊಡ್ಡ ಜಾತ್ರೆ ಸರ್. ಕರ್ನಾಟಕ ಇದೇ ದೊಡ್ಡ ಜಾತ್ರೆ ಸರ್.
ಅಣ್ಣ ಇವೆರಡ ಕೂಟ ಅಣ್ಣ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರಣ್ಣ?
ಮಾದೇವು ಕೆರಗೋಡು
ಅಣ್ಣ ಯಾವ ಊರಣ್ಣ? ಕೆಳಗೋಡೆ. ಯಾವ ತಾಲೂಕು ಅಣ್ಣ?
ರಾಮನಾಥಪುರದ ಹೋಬಳಿ, ಅರಕಲಗೂಡು ತಾಲೂಕು.
ಇಂದಾಪುರ. ಈ ಹಾಂ ಅಣ್ಣ ಎಷ್ಟಲ್ಲ ಅಣ್ಣ ಇವು?
ಅಲ್ಲಾಗಿಲ್ಲ.
ಇನ್ನೂ ಇಲ್ಲ ಆಗಿಲ್ವ ಅಣ್ಣ? ತೋರಿಸ್ಬೋದಣ್ಣ? ತೋರಿಸ್ತೀರಣ್ಣ? ಏನೋ ಏಟಾಗದೆ ಅಣ್ಣ?
ಬೆಳಗ್ಗೆ ಏಟಾಯ್ತು ಇಲ್ಲಿ ಇಸ್ಬೇಕಾರೆ.
ಇಳಿಸ್ಬೇಕಾದ್ರೆ ಆಕ್ಸಿಡೆಂಟ್ ಆಯ್ತಣ್ಣ. ಆದರೂ ಜಾತ್ರೆಯಲ್ಲೇ ಇದ್ದೀರಣ್ಣ?
ಹೋಗಿದ್ದೆ ಹಾಸ್ಪಿಟ್ಲಿಗೆ, ಈಗ ಬಂದೆ.
ಹೋಗ್ಬಿಟ್ಟು ಬಂದ್ರಾ? ಹಾಂ ಅಣ್ಣ ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಗೋವಿಂದೇಗೌಡ ಅಂತ.
ಅಣ್ಣ ಇವು ನಗಗಳು ಅಣ್ಣ ಏನು ಬೆಲೆ ಅಣ್ಣ?
ಇದು ಗಾಡಿನಾಗ ಎರಡು ಸಾವಿರ,
ಗಾಡಿ ನಗ ಎರಡು ಸಾವಿರ. ಹೂಳವಣ ಸಾವಿರ ರೂಪಾಯಿ ಅಣ್ಣ.
ಹುಳವು ಸಾವಿರ ರೂಪಾಯಿ.
ಏನು ಮರ ಅಣ್ಣ ಇವು?
ಇದು ನೀರಂಜಿ ಮರ,
ನೀರಂಗೆ ಮರ. ತೂಕ ಕಮ್ಮಿ ಬರ್ತಾವ ಅಣ್ಣ ಒಣಗಿದ ಮೇಲೆ.
ತೂಕ ಕಮ್ಮಿ ಬರುತ್ತೆ ಒಣಗಿದ ಮೇಲೆ.
ಓಕೆ ಅಣ್ಣ, ಇನ್ನೂ ಎಷ್ಟು ದಿವಸ ಇರ್ತೀರಾ ಜಾತ್ರೆಯಲ್ಲಿ?
ಇಲ್ಲಿ ನಾವು ದನ ಒಂದು ಎಂಟು ಒಂಬತ್ತನೇ ತಾರೀಕು ಗಂಟೆ ಇರ್ತದೆ.
ಒಂಬತ್ತು ತಾರೀಕು ಇರ್ತೀರಾ ನೀವು?
ನಾವು.
ಹಾಂ
ಬಿಡೋಣ ಹಣ ಅವ್ರು ದುಡ್ಡು
ಮಾತಾಡ್ತೀರಾ ಬ್ರೋ? ಎಲ್ಲವೂ ನಿಮ್ಮವು? ಬನ್ನಿ. ಹಾಂ ಬರ್ತೀನಿ ಅಣ್ಣ, ಬರ್ತೀನಿ. ಇಲ್ಲ ನೀವೇ ಕಟ್ಟಿದ್ದೀರಾ?
ನಾವೇ ಕಟ್ಟಿದ್ದೀವಿ, ಇಲ್ಲೇ ಕಟ್ಟಿದ್ದೀವಿ.
ಎಲ್ಲಿ ಕಟ್ಟಿದ್ದೀರಾ? ಎಲ್ಲವೇ? ಬನ್ನಿ ಮಾತಾಡೋಣ ಅಲ್ಲೇ ಅಲ್ಲೇ ಮಾತಾಡೋಣ ಬರ್ರಿ.
ಅಲ್ಲೇ
ಓರಿ ತೋರಿಸ್ರಿ.
ಹೋರಿ ಅಲ್ಲೇ ಹೋಗಿ ನಮ್ಮ ಹುಡುಗವನೇ.
ಬರ್ತೀವಿ ತಾಳ್ರಿ ಅಲ್ಲಿಗೆ. ಅಣ್ಣ ಹೇಳ್ರಿ ಅಣ್ಣ. ನಮಸ್ಕಾರ ಅಣ್ಣ.
ಎಲ್ಲ
ಅಣ್ಣ ಏನೋ ಕರೆದ್ರಲ್ಲ ಅಣ್ಣ, ಏನಣ್ಣ ಅದು?
ಹೇಳು.
ಹೇಳಣ್ಣ, ಮಾಡೋಣ.
ಅಣ್ಣ ಮಾರ್ಕೆಟಿಂಗ್ ಮಾಡಕ್ ಕಳ್ಸೋಣ. ಅವನು ರಾಕೆಟ್ ನಿಲ್ಸ್ಕೊಂಡಿದ್ದ ಕಣ ಅವನು.
ನೀ
ಮಾರ್ಕೆಟಿಂಗ್ ಮಾಡಿಸ್ತಾರಣ್ಣ
ಏನಣ್ಣ ಇದು? ನಂಗೆ ಇಂಗ್ಲೀಷ್ ಬರಲ್ಲ ಕಣಣ್ಣ, ನನಗೆ ಇಂಗ್ಲೀಷ್ ಬರಲ್ಲ, ಕನ್ನಡ.
ಮನೇಲಿ ಒಂದಲ್ಲಿ ಇವು ಮಾರ್ಕೆಟಿಂಗ್ ಮಾಡಿಸ್ತಾರಣ್ಣ.
ಏ ಮಾಡೋಣ ಮಾರ್ಕೆಟಿಂಗ್ ಮಾಡಿದ್ವಿ, ಈಸ್ಕೊ ಬಂದ್ಬಿಟ್ಟು ನೀನು ಹಂಚ್ಬೇಕೆಲ್ಲಾಗು ಅಣ್ಣ. ಇಲ್ಲಿ ಇಂಗ್ಲೀಷ್ ಕೊಟ್ಟರೆ ಯಾ ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಎಲ್ಲಿಂದ ಬಂದಿರ ನೀವೆಲ್ಲ? ದೊಡ್ಡ ಕೊಪ್ಪಳ ಅಣ್ಣ, ಈ ಮೈಸೂರು ಜಿಲ್ಲೆಯಿಂದ ಅಣ್ಣ. ಅಣ್ಣ ಘಾಟ್ ಇದು ಅಣ್ಣ Chunchanakatte ಜಾತ್ರೆಗೆ ನೀವೆಲ್ಲ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಣ್ಣ?
ನಾವು ಬರ್ತಾ ಇದೀವಿ ಸ್ವಾಮಿ, ನಾವು ಆಲೇ ಮೂವತ್ತು ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಐವತ್ತು ವರ್ಷ, ಇಪ್ಪತ್ತು ವರ್ಷ, ಐವತ್ತು ವರ್ಷ ಬಂದೀವಿ, ಗೊತ್ತಾಯ್ತು.
ಅಣ್ಣ ಅವಾಗ ಜನ ಸೇರ್ತಾ ಇದ್ದಿದ್ಕು ದನಗಳು ಸೇರ್ತಾ
ಆಗ ಜಾಸ್ತಿ ಸ್ವಾಮಿ ದನ, ಆಗ
ಆಗಲ್ ಜಾತ್ರೆ ಈಗಲೂ
ಈಗಿಲ್ಲ ಅಣ್ಣ.
ಜಾಸ್ತಿ ಜಾಸ್ತಿ ಜಾಸ್ತಿ
ಯಾವತ್ತು ದನ ಇವತ್ತಿಲ್ಲ.
ಅಂದರೆ ಅಣ್ಣ ಬೆಲೆ ಇವಾಗ ಕೈಗೆ ಎಡಕ್ತಾ ಇಲ್ಲ ಅಣ್ಣ,
ಇಲ್ಲ ಸ್ವಾಮಿ, ಇಲ್ಲ ಖರ್ಚು ಜಾಸ್ತಿ ಸ್ವಾಮಿ, ಖರ್ಚು
ದನ ಹಂಗೆ.
ಖರ್ಚು ಜಾಸ್ತಿ ಆಗೈತೆ. ಅಂದರೆ ಅಣ್ಣ ಜನಗಳು ದನ ಕಟ್ಟೋರು ಕಮ್ಮಿ ಆಗೋದ್ರು.
ಕಮ್ಮಿ ಕಟ್ಟಿ ನಾಡ್ದು ಎಂಟು ನಾಲ್ಕು ಸೆಂಟಿಮೀಟರ್ ಈ ಚಳಿಲೇ ಕ್ಲೋಸ್ ಮಾಡ್ಬಿಟ್ರು
ಇಲ್ಲೇ ಇಲ್ವಲ್ಲ.
ಇಲ್ಲಿ ತಾರ್ಪಲ್ ಅಡಿಲಿ ಕುಂತಿದ್ದೀನಿ ನೋಡು.
ಎಲ್ಲ. ಎಲ್ಲ ಇದ್ರ ದನವೇ ಜಾಸ್ತಿ ಸರ್, ಇಲಾಖೆ ಜಾಸ್ತಿ.
ಎಲ್ಲ ಇಲಾಖೆ ಜನಗಳು ಜಾಸ್ತಿ. ಈಗ ನೀವು ಅಣ್ಣ ದನ ಕಟ್ಟಿದ್ದೀರಾ ಅಣ್ಣ, ಇಲ್ಲ ಅಂದ್ರೆ ಖರೀದಿಗೆ ಬಂದಿರೋದಣ್ಣ ನೀವೆಲ್ಲ?
ಅಲ್ಲಿ ಹಾಕೊಂಡು ಇಲ್ಲಿ ಬಾ, ಕೆಳಕ್ಕೆ ಇಲ್ಲಿ ಹಾಕಂಗಲ್ಲ.
ಕಟ್ಟು ಇವರು ಗಿರಾಕಿ ಬಂದವ್ರು ವ್ಯಾಪಾರ ಮಾಡ್ತಾ ಇದೀವಿ
ಮಕ್ಕಳ
ಎಲ್ಲ ಥರ ಇದ್ದೀರಣ್ಣ.
ಹಿಂಭಾಗ.
ತುಮಕೂರಿಂದ ಬಂದಿದ್ದೀರಣ್ಣ. ಅಣ್ಣ, ಈ ಜಾತ್ರೆಗೆ ಯಾವ್ಯಾವ ಭಾಗದಿಂದ ಜನ ಬರ್ತಾರಣ್ಣ ಜಾಸ್ತಿ?
ಸರ್. ಜಾಸ್ತಿ ಹಾಸನ, ಮಂಡ್ಯ
ಎಲ್ಲ ಪಕ್ಕ ಎಲ್ಲ ಕಡೆಲ್ಲೂ ಬರ್ತಾರೆ.
ಎಲ್ಲ ಕಡೆ ಒಂದ್ ಕಡೆ ಅನ್ನೋದೇನಿಲ್ಲ.
ಧಾರವಾಡ, ಧಾರವಾಡ, ಗದಗು, ಹಾವೇರಿ, ಚಿತ್ರದುರ್ಗ,
ಚಿತ್ರದುರ್ಗ ಆ ಕಡೆಯಿಂದ ಬರ್ತಾರೆ,
ಬೆಂಗಳೂರು.
ಬೆಂಗಳೂರು ಆನೇಕಲ್ಲು.
ಅಂದರೆ ಅಣ್ಣ, Chuchankatte ಜಾತ್ರೆ ಅಣ್ಣ ಹೆಂಗೆ ಪ್ರಾರಂಭ ಆಗಿದೆ ಅಣ್ಣ ಗೊತ್ತಣ್ಣ ಯಾರಿಗಣ್ಣ? ಅಷ್ಟು ಗೊತ್ತಿಲ್ಲ ಅಣ್ಣ. ಈಗ ಜಾತ್ರೆಗೆ ಎಷ್ಟು ವರ್ಷದಿಂದ ನಡೀತಾ ಐತೆ ಅಂತ ಅಣ್ಣ ಅಂದಾಜು?
ನಾವು ನಾವು ಸರ್ ನಮ್ಮ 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 ತಂದೆ ಹಿಂದಿನ ಕಾಲದಿಂದ ನಡೀತಾ ಇದ್ದು.
ಹಾಂ,
ಆಗಿಂದ ನಾವು ಇದ್ದು ನನಗೆ ಎಪ್ಪತ್ತು ವರ್ಷ ಈಗ ನಮಗೆ ಈಗ ಎಪ್ಪತ್ತು ವರ್ಷ ನನಗೆ.
ನಿಮ್ಗೆ ಎಪ್ಪತ್ತು ವರ್ಷ ಅಣ್ಣ, ಅವಾಗಿನ ನಡೀತಾ
ನಮ್ಮ ಅಜ್ಜಿ ಮುಜ್ಜಿ ಕಾಲದಿಂದ ನೋಡ್ತಾ ಇದೀವಿ ಜಾತ್ರೆ, ಈಗಲ್ದೇನಿಲ್ಲ ಇದು.
ನಾವು ನಾನು ನಾನು ನಾವು ನೋಡಿದ್ದಾಗಿಂದಲೇ ನಡೀತಾ ಇದೆ ಸರ್. ನಾವು ಹಿಂದೆ ಇದರಿಂದ
ಅಜ್ಜನ ಕಾಲದ್ದು ಅಣ್ಣ,
ಸರ್. ಇದು ಇಡೀ ಕರ್ನಾಟಕ ಫೇಮಸ್,
ಹಳೇ ಜಾತ್ರೆ ಅಂತಲೇ ಹೇಳ್ಬೋದು ಅಣ್ಣ.
ಹಳೆ ಜಾತ್ರೆ ಇದು.
ಫೇಮಸ್ ಬಿಡ್ರಿ ಇದು.
ಹಾಂ ಅಣ್ಣ.
ಕರ್ನಾಟಕ ಇದೇ ದೊಡ್ಡ ಜಾತ್ರೆ ಸರ್.
ಏ ಎದ್ದೊಳಂಗಿಲ್ಲ ನೀನು.
ಇಲ್ಲ ಇಲ್ಲ ಇದೆ ಅಣ್ಣ. ಅಣ್ಣ ನಾವು ಬಿಡ್ತೀವ್ರಣ್ಣ, ರಾಮನಗರ.
ರಾಮನಗರ ಬಿದ್ರಿ.
ಎದ್ರೆ.
ನಮ್ಮ ಜೊತೆ ಹಾಕೊಂಡು ಹಿಡಿಯೋಣ.
ಅಣ್ಣ ನಮಸ್ಕಾರ ಅಣ್ಣ. ನಿಮ್ಮ ಅಣ್ಣ ಏನದ ಅಣ್ಣ? ಎರಡಲ್ಲಿ ಕಡಿಮೆ. ಯಾವ ಊರು ಅಣ್ಣ ನೀವು? ತಮ್ಮನಹಳ್ಳಿ. ಯಾವ ಊರು, ಯಾವ ಡಿಸ್ಟಿಕ್ ಅಣ್ಣ? ಕೆ ಆರ್ ನಗರ. ಏನು ವ್ಯಾಪಾರ ಹೇಳ್ತಾ ಇದ್ದೀರಣ್ಣ? ಎಂಬತ್ತಾರು ಹೇಳ್ತಾ ಇದ್ದೀ. ಕೂಟ ಬರ್ತದ ಅಣ್ಣ?
ಊಟ ಹಾಂ,
ಎಷ್ಟದ ಒಂದು ಅಣ್ಣ? ಅಣ್ಣ ಸರಿ ಅಣ್ಣ, ಇನ್ನೂ ಎಷ್ಟು ದಿವಸ ಇರ್ತದೆ ಜಾತ್ರೆಯಲ್ಲಿ?
ಇನ್ನು ಐದು ದಿನ ಇರ್ತೀವಿ.
ಹಾಂ ಸರಿ.